ರಾಜಭವನದ ಕಚೇರಿ ಬಿಜೆಪಿಯ ಕಚೇರಿಯಾಗಿದೆ ಅಂತ ಸಚಿವ zameer ahmed ಆಕ್ರೋಶವನ್ನ ಹೊರಗಾಕಿದ್ದಾರೆ. ರಾಜ್ಯಪಾಲರ ವಿರುದ್ಧವೇ ಆಕ್ರೋಶವನ್ನ ಹೊರಗಾಕ್ತಾ ಇನ್ನು ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಎಳೆ ಎಳೆಯಾಗಿ ಎಲ್ಲವನ್ನ ಬಿಚ್ಚಿಟ್ಟಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ರಾಜಭವನ ಕಚೇರಿ ಬಿಜೆಪಿಯ ಕಚೇರಿಯಾಗಿದೆ. ರಾಜ್ಯಪಾಲರ ವಿರುದ್ಧವೇ ಜಮೀರ್ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇಂಚಿಂಚಾಗಿ ಹೇಳಿದ್ದಾರೆ ಜಮೀರ್. ಮೂಡಾ ಸೈಟ್ ಇತಿಹಾಸವನ್ನ ವಿವರಿಸಿಬಿಟ್ಟಿದ್ದಾರೆ ಈಗ ಜಮೀರ್. ಮೂಡಾದಲ್ಲಿ ಸಿದ್ದರಾಮಯ್ಯ ಅವರದು ಕಿಂಚಿತ್ತೂ ಕೂಡ ಪಾಲಿಲ್ಲ. ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಬೇನಾಮಿ ಆಸ್ತಿ ಅನ್ನೋದೇ ಸುಳ್ಳು ಅಂತ ಎತ್ತಿದ್ದಾರೆ. ಸಿದ್ದರಾಮಯ್ಯ ಹುಟ್ಟುವ ಮುನ್ನವೇ ಸೈಟ್ ವ್ಯವಹಾರ ಆಗಿದೆ. ಸಿದ್ದರಾಮಯ್ಯ ಹುಟ್ಟುವ ಮುನ್ನವೇ ಸೈಟಿನ ಅವ್ಯವಹಾರ ಆಗಿದೆ ಅಂತ ಜಮೀರ್ ಹೇಳಿದ್ದಾರೆ. ಇದಕ್ಕೂ ಸಿದ್ದರಾಮಯ್ಯಗೂ ಯಾವುದೇ ಸಂಬಂಧ ಇಲ್ಲ. ಹುಬ್ಬಳ್ಳಿಯಲ್ಲಿ ವಸತಿ ಸಚಿವ zameer ahmed ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡಾ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ ಎನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇದೇ ವಿಚಾರ ಕೋರ್ಟ್ನಲ್ಲಿದೆ. ಆದ್ರೆ ಇತ್ತ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ವಿರುದ್ಧವೇ ಜಮೀರ್ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಸತಿ ಸಚಿವ zameer ahmed ಹೇಳಿಕೆ ಒಂದನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆಯ ಮೂಲಕವೇ ರಾಜ್ಯಪಾಲರ ವಿರುದ್ಧ ಜಮೀರ್ ತಮ್ಮ ಆಕ್ರೋಶ, ತಮ್ಮ ಅಸಮಾಧಾನಗಳನ್ನ ತೋಡ್ಕೊಂಡ್ಬಿಟ್ಟಿದ್ದಾರೆ. ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯಗೆ ಈ ಕೇಸ್ನಲ್ಲಿ ಕಿಂಚಿತ್ತೂ ಕೂಡ ಪಾಲಿಲ್ಲ. ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಬೇನಾಮಿ ಆಸ್ತಿ ಅಂತ ಏನು ವಿಚಾರಗಳು, ಆರೋಪಗಳು, ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಇವೆಲ್ಲ ಕೂಡ ಸುಳ್ಳು. ಸಿಎಂ ಸಿದ್ದರಾಮಯ್ಯನವರು ಹುಟ್ಟುವ ಮುನ್ನವೇ ಸೈಟ್ ವ್ಯವಹಾರ ಆಗಿದೆ. ಇದಕ್ಕೂ ಸಿದ್ದರಾಮಯ್ಯಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಸತಿ ಸಚಿವ zameer ahmed ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹುಟ್ಟುವ ಮುನ್ನವೇ ಸೈಟ್ ವ್ಯವಹಾರ ಆಗಿದೆ.
ಸಿಎಂ ಇದ್ರಲ್ಲಿ ಪಾತ್ರ ಏನಿದೆ? ಇದು ಸಿಎಂ ಯಾವ್ದಲ್ಲೂ ಪಾತ್ರ ಇಲ್ಲ. ಇದು ಬೇಕಂತಾನೆ ಬಿಜೆಪಿ ಅವ್ರಿಗೆ ಏನಾಗಿದೆ, ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಅಹಿಂದ ಒಬ್ಬ ಮುಖ್ಯಮಂತ್ರಿ ದೇವರಾಜ ಆದ್ಮೇಲೆ ಒಬ್ಬ ಎರಡನೇ ಬಾರಿ ಅಹಿಂದ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಮಾಡ್ಬ ಮಾಡಬಹುದು ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇರೋದು. ಸಿದ್ದರಾಮಯ್ಯದು ಯಾವ ಕಾರಣಕ್ಕೂ ಎಲ್ಲೂ ಪಾತ್ರ ಇಲ್ಲ. ನಿನ್ನೆ ನೋಡಿದೆ ನಾನು ಇದ್ರಲ್ಲಿ ಹೈಕೋರ್ಟ್ ಅಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ನೋಡಿದೆ, ಅವ್ರು ಎಲ್ಲೋ ಒಂದ್ ಕಡೆ ಏನ್- ಒಂದ್ ಎಲ್ಲೋ ಒಂದ್ ಕಡೆ ವಾದದಲ್ಲಿ ಏನಾಗಿತ್ತು, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಮಾಡ್ತಾ ಇದ್ರು ಅವರು. ನಾನು ಅವ್ರು ಕೇಳಕ್ ಬಯಸ್ತಾ ಇದ್ದೀನಿ, ಇದು ಲಿಂಗ ಅವ್ರು ತಗೊಂಡಿರೋ ಜಾಗ ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲಿಂಗಾದವರು ಡಿ ಸಿ ಆಕ್ಷನ್ ಲ್ಯಾಂಡ್ ಒಂದ್ ರೂಪಾಯಿ ತಗೊಂಡಿರೋದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ಲ್ಯಾಂಡ್ ಲಿಂಗ ಅವ್ರು ತಗೊಳ್ಳುವಾಗ ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಲಿಂಗ ಅವರು, ಇವ್ರು ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ. ದೇವರಾಜ್ ಅವ್ರು ಯಾರು? ಲಿಂಗ ಅವ್ರ ಮಗ. ಬೇನಾಮಿ ಆಸ್ತಿ ಹೆಂಗಾಗ್ತದೆ? ಇದೇನಾಗಿದೆ, ಬಿಜೆಪಿ ಕಚೇರಿ ಒಂಥರ, ಆ, ಬ- ರಾಜ್ಪಾಲರ ಕಚೇರಿ ಒಂಥರ ಬಿಜೆಪಿ ಕಚೇರಿ ಆಗ್ಬಿಟ್ಟಿದೆ.
ಈ ರೀತಿಯಾಗಿ ವಸತಿ ಸಚಿವ zameer ahmed ತಮ್ಮ ಅಸಮಾಧಾನವನ್ನ ತೋಡ್ಕೊಂಡ್ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಹುಟ್ಟುವ ಮುನ್ನವೇ ವ್ಯವಹಾರ ಆಗಿಬಿಟ್ಟಿದೆ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ. ಇನ್ನೇನು ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಇವೆಲ್ಲವೂ ಕೂಡ ಸುಳ್ಳು ಅಂತ ರಾಜಭವನದ ಕುರಿತಂತೆ ಇನ್ನು ರಾಜ್ಯಪಾಲರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ ಸಚಿವ ಜಮೀರ್.